ವಿನೂತನ ಮಹಿಳಾ ಡಿಗ್ರಿ ಕಾಲೇಜು ವಿದ್ಯಾರ್ಥಿನಿಯರಿಂದ ಸೋಮಪ್ಪನ ಕೆರೆಯ ಸ್ವಚ್ಛತಾ ಕಾರ್ಯ. ಕಂಪ್ಲಿಯ ಐತಿಹಾಸಿಕ ಸೋಮಪ್ಪನ ಕೆರೆ ಇಂದು ಹೊಸ ಚೈತನ್ಯ ಪಡೆದುಕೊಂಡಿದೆ. ನಗರದ ವಿನೂತನ ಮಹಿಳಾ ಡಿಗ್ರಿ ಕಾಲೇಜು ವತಿಯಿಂದ ರಾಷ್ಟ್ರೀಯ ಸೇವಾ ಯೋಜನೆ ಎನ್ಎಸ್ಎಸ್ ಅಡಿಯಲ್ಲಿ ಸ್ವಚ್ಛತಾ ಅಭಿಯಾನ ನಡೆಸಲಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಎನ್ಎಸ್ಎಸ್ ಮಾನ್ಯತೆ ಪಡೆದ ಈ ಕಾಲೇಜಿನಿಂದ ಸುಮಾರು ನೂರು ವಿದ್ಯಾರ್ಥಿನಿಯರು ಈ ಕಾರ್ಯದಲ್ಲಿ ಭಾಗಿಯಾಗಿ ಸಮಾಜ ಸೇವೆಯ ಪ್ರತಿಬದ್ಧತೆಯನ್ನು ತೋರಿದ್ರು. ವಿದ್ಯಾರ್ಥಿನಿಯರು ಸೋಮಪ್ಪನ ಕೆರೆ ಹಾಗೂ ಶಿಕಾರಿ ಕಾಲೋನಿ ಪರಿಸರದಲ್ಲಿ ಕಸ ಮುಕ್ತೀಕರಣ ಹಾಗೂ ಸ್ವಚ್ಛತೆಗೆ ಮುಂದಾಗಿ ತಂಬಾಕು ಸೇವನೆಯ ದೋಷಗಳು, ಏಡ್ಸ್ ಕುರಿತು ಜಾಗೃತಿ, ಉದ್ಯೋಗ ಖಾತ್ರಿ ಯೋಜನೆಗಳ ಮಾಹಿತಿಯು ಸಹಿತ ಜಲ ಸಂರಕ್ಷಣೆ, ಸೌರಶಕ್ತಿ ಬಳಕೆ, ಸಂವಿಧಾನ ಬೋಧನೆಗಳಂತಹ ಪ್ರಮುಖ ಸಾಮಾಜಿಕ ವಿಷಯಗಳ ಕುರಿತು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಿದ್ರು. ಇನ್ನು ಉಪನ್ಯಾಸಕರು ಕೂಡ ವಿದ್ಯಾರ್ಥಿನಿಯರೊಂದಿಗೆ ಸ್ವಚ್ಛತಾ ಕಾರ್ಯದಲ್ಲಿ ಕೈಜೋಡಿಸಿ ಎನ್ಎಸ್ಎಸ್ನ ಮಹತ್ವ, ವಿವಿಧ ಸರ್ಕಾರಿ ಯೋಜನೆ ಹಾಗೂ ಜಾಗೃತಿ ಬಗ್ಗೆ ಮಾಹಿತಿ ತಿಳಿಸಿದ್ದಾರೆ ಹಾಗೂ ವಿದ್ಯಾರ್ಥಿನಿಯರು ತಮ್ಮ ಅನುಭವವನ್ನ ಹಂಚಿಕೊಂಡಿದ್ದಾರೆ.
ರಾಷ್ಟ್ರೀಯ ಸೇವಾ ಯೋಜನೆ ಕಾರ್ಯಕ್ರಮವನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಮ್ಮ ವಿನೂತನ ಮಹಿಳಾ ಪದವಿ ಕಾಲೇಜಿನಲ್ಲಿ ಕಂಪ್ಲಿಯಲ್ಲಿ ಆಯೋಜ ಆಯೋಜನೆಗೊಂಡಿದ್ದು, ಈ ಕಾಲೇಜು ಒಂದು ನಮಗೆ ಕನ್ನಡ karnataka ಒಂದು ಅಕ್ಕಮಹಾದೇವಿ ವಿಶ್ವವಿದ್ಯಾಲಯದಿಂದ ಮಾನ್ಯತೆ ಪಡೆದ ಸನ್ನ ಸನ್ನಡತೆಯ ಒಂದು ಆ, ಒಂದು ಪದವಿ ಕಾಲೇಜಾಗಿದೆ. ಈ ಕಾಲೇಜಿನಲ್ಲಿ ಸುಮಾರು ಐನೂರು ವಿದ್ಯಾರ್ಥಿಗಳು ಪದವಿ ಮತ್ತು ಪಿ ಯು ಸಿ ತರಗತಿಯಲ್ಲಿ ಅಧ್ಯಯನ ಮಾಡುತ್ತಿದ್ದು, ಪ್ರಸ್ತುತ ಪದವಿ ತರಗತಿ ವಿದ್ಯಾರ್ಥಿನಿಯರಿಗೆ ಈ ವರ್ಷದ ಒಂದು ರಾಷ್ಟ್ರೀಯ ಸೇವಾ ಯೋಜನೆ ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದೇವೆ. ಇದರ ಉದ್ದೇಶ ಏನಂದ್ರೆ, ಒಂದು ಗಾಂಧೀಜಿಯವರ ಆಶಯದಂತೆ ಸ್ವಚ್ಛ ಭಾರತದ ಪರಿಕಲ್ಪನೆಯನ್ನು ಆಗು ಮಾಡ್ತಾ ಇದ್ದೇವೆ. ಅದರ ಜೊತೆಯಾಗಿ ವಿದ್ಯಾರ್ಥಿಗಳಲ್ಲಿ ಒಂದು ಸದೃಢ ಭಾರತಕ್ಕಾಗಿ ಸದೃಢದ ಒಂದು ಪ್ರಜೆಯಾಗಿ ನಿರ್ಮಾಣಗೊಳ್ಳಲು ರೂಪಿತ ಒಂದು ವಿಚಾರಗಳನ್ನ ಅವರ ಮನಸ್ಸಲ್ಲಿ ಸಂಕಲಿಸಿಗೊಳಿಸುವ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಈ ಕಾರ್ಯಾಗಾರವನ್ನು ಆಯೋಜಿಸಲಾಗಿದೆ.
ನಾವು ಎನ್ ಎಸ್ ಎಸ್ ಶಿಬಿರವನ್ನ, ವಾರ್ಷಿಕ ವಿಶೇಷ ಶಿಬಿರವನ್ನು ಹಮ್ಮಿಕೊಂಡಿರುವ ಉದ್ದೇಶವೇನೆಂದರೆ, ಕಂಪ್ಲಿಯಲ್ಲಿರ್ತಕ್ಕಂಥ ಐತಿಹಾಸಿಕ ಸ್ಥಳಗಳನ್ನ ಸ್ವಚ್ಛತಾ ಕಾರ್ಯಕ್ರಮ ಹಾಗೂ ವಿದ್ಯಾರ್ಥಿಗಳ ವ್ಯಕ್ತಿತ್ವ ವಿಕಸನ ಕಾರ್ಯಕ್ರಮ ಹಾಗೂ ಆ ವಿದ್ಯಾರ್ಥಿಗಳ ಸಮಾಜದಲ್ಲಿ ಸಮಾಜದೊಂದಿಗೆ ಹೇಗೆ ಬದುಕಬೇಕಂತಕ್ಕಂಥದ್ದನ್ನು ಕಲಿಸಿಕೊಡೋದು ಹಾಗೂ ಇದು ಶೈಕ್ಷಣಿಕ ದೃಷ್ಟಿಯಿಂದಾಗಿ ಆ ಮಕ್ಕಳಿಗೆ ಆ ಹೆಚ್ಚು ಉಪಯುಕ್ತವಾಗಿರುವುದರಿಂದ ಕಂಪ್ಲಿ ತಾಲೂಕಿನಲ್ಲಿ ಯಾವುದೇ ಕಾಲೇಜುಗಳು ಈ ಎನ್ ಎಸ್ ಎಸ್ ಕ್ಯಾಂಪನ್ನು ಇದುವರೆಗೂ ಮಾಡಿರೋದಿಲ್ಲ. ಪ್ರಪ್ರಥಮವಾಗಿ ನಮ್ಮ ಮಹಿಳಾ ವಿದ್ಯಾಲಯ ಮಾಡ್ತಕ್ಕಂಥದ್ದು ಅಂತ ಹೇಳಕ್ಕೆ ನಮಗೆ ಬಹಳ ಖುಷಿ ಆಗ್ತದೆ. ನಿನ್ನೆ ದಿನ ಅಂದ್ರೆ ನಾವು ಏಳು ದಿನಗಳ ಕಾಲ ಈ ಕ ಶಿಬಿರವನ್ನು ಹಮ್ಮಿಕೊಂಡಿದ್ದು, ಪ್ರಥಮವಾಗಿ ಆ ಕಂಪ್ಲಿಯ ಸೋಮನಾಥ ಕೆರೆ ಹತ್ತಿರ ಇರ್ತಕ್ಕಂಥ ಗ್ರಂಥಾಲಯವನ್ನು ನಿನ್ನೆ ಸ್ವಚ್ಛತೆ ಮಾಡಿ, ಇವತ್ತು ಎರಡನೇ ದಿನವನ್ನ ಈ ಕಂಪ್ಲಿ ಕೆರೆ ಸುತ್ತ ಇರ್ತಕ್ಕಂಥ ಪಬ್ಲಿಕ್ ಸಾರ್ವಜನಿಕರು ಓಡಾಡ್ತಕ್ಕಂಥ ಸ್ಥಳವಾಗಿರೋದ್ರಿಂದ ಇಲ್ಲಿ ಸ್ವಚ್ಛತೆಯನ್ನ ಕಾಪಾಡ್ತಕ್ಕಂಥದ್ದು, ಆಮೇಲೆ ಇಲ್ಲಿರ್ತಕ್ಕಂಥ ಜನರಿಗೆ ಆ ಒಂದು ಸ್ವಚ್ಛತೆ ಬಗ್ಗೆ ನಮ್ಮ ವಿದ್ಯಾರ್ಥಿಗಳಿಂದ ಆ.
ಏನು ಪ್ರಜ್ಞೆಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ನಮ್ಮ ಸಂಸ್ಥೆಯ ಆಡಳಿತ ಮಂಡಳಿಯವರು ತುಂಬ ಉತ್ಸುಕವನ್ನು ವಹಿಸಿ ನೀವು ಮಾಡ್ರಿ, ಸಮಾಜದಲ್ಲಿ ಏನು ಬದಲಾವಣೆಗೆ ಬೇಕಾಗಿರ್ತಕ್ಕಂಥದ್ದನ್ನು ನಾವು ಮಾಡ್ತೀವಿ ಅಂತಕ್ಕಂಥದ್ದು. ಇದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಯು ಜಿ ಸಿಯಿಂದ ನಮ್ಗೆ ಹಣ ಬಂದಿರುವುದಿಲ್ಲ. ಸ್ವಂತ ಹಿತಾಸಕ್ತಿಯನ್ನು ತೆಗೆದುಕೊಂಡು ಸಂಸ್ಥೆಯವರೇ ತಮ್ಮ ಕೈಯಿಂದ ಹಣವನ್ನು ಖರ್ಚು ಮಾಡಿ ಸೊ ವಿದ್ಯಾರ್ಥಿಗಳಿಗೆ ಸುಮಾರು ಏಳು ದಿನಗಳ ಕಾಲ ಬೇಕಾಗಿರ್ತಕ್ಕಂಥ ಖರ್ಚು ವೆಚ್ಚಗಳನ್ನು ನಮ್ಮ ಕರೆಗೆ ಹೋಗೊಟ್ಟು ಸೊ ನೀವು ಮಾಡ್ತಕ್ಕಂಥ ಕೆಲಸ ಸಮಾಜಕ್ಕೆ ಒಳ್ಳೇದಾದರೆ ಸೊ ಅದಕ್ಕೆ ನಾವೆಲ್ಲ ಸಪೋರ್ಟ್ ಮಾಡ್ತೀವಿ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಇದರಿಂದ ನಮಗೆ ಸಾರ್ವಜನಿಕರಿಗೆ ಒಳ್ಳೇದಾದರೆ ಸಾಕು ಮತ್ತು ವಿದ್ಯಾರ್ಥಿಗಳಿಗೆ ಅವರ ವ್ಯಕ್ತಿತ್ವ ಅಂತಕ್ಕಂಥದ್ದು ಬದಲಾವಣೆ ಆಗಲಿಕ್ಕೆ ನಮ್ಗೆ ಭಾಳ ಖುಷಿ ಆಗ್ತದೆ ಅಂತಕ್ಕಂಥದ್ದನ್ನು ವ್ಯಕ್ತಪಡಿಸ್ತಾ ಇದ್ದೀವಿ.
ನಮ್ಮ ಕಾಲೇಜಿನ ನಾವು ಏಳು ದಿನಗಳ ಕಾಲ ಒಂದು ಎನ್ ಎಸ್ ಎಸ್ ಕ್ಯಾಂಪ್ನ ನಾವು ಆಯೋಜಿಸ್ಕೊಂಡಿದ್ದೇವೆ. ಇದರಲ್ಲಿ ಬಂದು ಮಕ್ಕಳಿಗೆ ಸ್ವಯಂ ಸೇವೆಯಿಂದ ಮಾಡ್ತಕ್ಕಂಥ ಲಾಭಗಳು ಗೊತ್ತಾಗಬೇಕು. ಆಮೇಲೆ ಸಮಾಜದಲ್ಲಿ ಇರ್ತಕ್ಕಂಥ ಕೆಲವು ಅನಿಷ್ಟ ಪದ್ಧತಿಗಳನ್ನ ಹೋಗಲಾಡ್ಸಕ್ಕೆ ಅವ್ರಿಗೊಂದು, ಮತ್ತೆ ಆಮೇಲೆ ವ್ಯಕ್ತಿತ್ವ ವಿಕಸನ ಮಾಡಕ್ಕೆ ಅವರಿಗೆ ಒಂದು ತರಬೇತಿಯನ್ನ ಕೊಡ್ತಾ ಇದ್ದೀವಿ ನಾವು ಶಿಬಿರದ ಮೂಲಕ. ಮೊದಲನೇ ದಿನ ಮುನ್ನೂರ ಎಪ್ಪತ್ತೊಂದು ಜೆ ಕಾಲಮಿನ ಪ್ರಕಾರ ನಮ್ಮ ನಮ್ಮ ಭಾಗದ ಮಕ್ಕಳಿಗೆ ಯಾವ ರೀತಿ ಉಪಯೋಗ ಆಗುತ್ತೆ ಅಂತಕ್ಕಂಥದ್ದು ಒಂದು ಉಪನ್ಯಾಸ ಕಾರ್ಯಕ್ರಮವನ್ನು ನಾವು ಆಯೋಜಿಸ್ಕೊಂಡಿದ್ವಿ. ಇಂದು ನಾವು ವ್ಯಕ್ತಿತ್ವ ವಿಕಸನ ಅನ್ನ ಅಂತಕ್ಕಂಥ ಒಂದು ವಿಷಯದನ್ನ ನಮ್ಮ ಮಕ್ಕಳಿಗೆ ಉಪನ್ಯಾಸ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ನಾಳೆ ದಿನದಂದು ಮತ್ತೆ ಮಹಿಳಾ ಸಬಲೀಕರಣ ಬಗ್ಗೆ ಒಂದು ಉಪನ್ಯಾಸ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಈ ರೀತಿಯಾಗಿ ನಾವು N N S N S S camp ಮಾಡೋದ್ರ ಮೂಲಕ ನಮ್ಮ ಮಕ್ಕಳಲ್ಲಿ ಒಂದು ಪ್ರಜ್ಞೆಯನ್ನ ಮೂಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೀವಿ. ಆಮೇಲೆ ಸಮಾಜ ಸೇವೆ ಬಗ್ಗೆ ಅವರಿಗೆ ಅರಿವನ್ನ ಮೂಡಿಸ್ತಿದೀವಿ. ಇದೆಲ್ಲದಕ್ಕೂ ನಮ್ಗೆ ಕಾರಣ ಆಗಿರ್ತಕ್ಕಂಥ ನಮ್ಮ ಕಾಲೇಜಿನ ಆಡಳಿತ ಮಂಡಳಿ ಆಗಿರ್ಬೋದು, ನಮ್ಮ ಪ್ರಾಂಶುಪಾಲರು, ನಮ್ಮ ಎಲ್ಲ ಉಪನ್ಯಾಸಕರು ಸೇರ್ಕೊಂಡು ಮಕ್ಕಳಲ್ಲಿ ಒಂದು ಸ್ವಾವಲಂಬನಾ ಭಾವನೆಯನ್ನ ಬೆಳೆಸ್ತಕ್ಕಂಥದ್ದು ಮತ್ತು ಸ್ವಚ್ಛತಾ ಕಾರ್ಯಕ್ರಮ ಬಗ್ಗೆ ಅವರಿಗೆ ಅರಿವನ್ನ ಮೂಡಿಸ್ತಕ್ಕಂಥ ಕೆಲಸ ನಾವೀ ಶಿಬಿರದಿಂದ ಮಾಡ್ತಿದೀವಿ.
ಆ, ಅಂದ್ರೆ ವಿನೂತನ ಕಾಲೇಜಿನ ಮತ್ತೊಂದು ವಿನೂತನ ಪ್ರಯತ್ನ ಅಂತಾನೆ ಹೇಳ್ಬೋದು ಇದನ್ನ. ಆ, ನಮ್ಮ ಕಾಲೇಜಿನ ಪ್ರಥಮ ಆ, ವರ್ಷ ವಾರ್ಷಿಕ ವಿದ್ಯಾರ್ಥಿಗಳ ನಾವು ನಾವೇ ಅಂದ್ರೆ ವಿನೂತನವಾಗಿ ನಾವು ಇರುವಾಗನೇ ಹೊಸದಾಗಿ ಉಟ್ಕೊಂಡ ಸಂಸ್ಥೆ ಆದ್ರೂ ಕೂಡ ಎಲ್ಲಾ ಪ್ರೋಗ್ರಾಮ್ನ ಅದು ಎಸ್ಟಾಬ್ಲಿಷ್ ಮಾಡ್ಕೋತಾ ಬಂದಿದೆ. ಆ, ಅದೇ ರೀತಿ ಎನ್ ಎಸ್ ವಾರ್ಷಿಕ ಶಿಬಿರ ಶಿಬಿರವನ್ನ ಪ್ರಥಮ ಬಾರಿಗೆ ನಮ್ಮ ಆ, ನ- ಕ್ಷೇತ್ರವಾಗಿ ನಮ್ಮ ಕಂಪ್ಲಿಯನ್ನೇ ಆಯ್ಕೆ ಮಾಡ್ಕೊಂಡಿದ್ದು. ಆ, ಕಂಪ್ಲಿನಲ್ಲಿರುವ ಸೋಮಪ್ಪನ ಕೆರೆ ಮತ್ತು ಆ, ಕಂಪ್ಲಿ ಕೋಟೆ ಕ್ಷೇತ್ರ ಪ್ರದೇಶವನ್ನ ಸ್ವಚ್ಛಗೊಳಿಸುವ ಒಂದು ಕಾರ್ಯದಲ್ಲಿ ನಾವು ತೊಡಗಿದೀವಿ. ಇದು ನಮ್ಮ ಶಿಬಿರದ ಮೂರನೇ ದಿನ. ಆ, ಅದಲ್ಲದೆ ನಮ್ಮ ಒಂದು ಶಿಬಿರದಲ್ಲಿ ನಾವು ಆ, ಸಂಪನ್ಮೂಲ ವ್ಯಕ್ತಿಗಳಿಂದ ಉಪನ್ಯಾಸವನ್ನು ಕೂಡ ಏರ್ಪಡಿಸಿದ್ದಾರೆ. ಅದು ತುಂಬಾ ಅತ್ಯದ್ಭುತವಾಗಿ ಮೂಡಿ ಬರ್ತಾ ಇದೆ. ನಿನ್ನೆ ಎರಡನೇ ದಿನದಲ್ಲಿ ನಮ್ಗೆ ತ್ರೀ ತರ್ಟಿ ಒನ್ ಸಿ ಬಗ್ಗೆ ಕೂಡ ವಿಶೇಷವಾಗಿ ಉಪನ್ಯಾಸ ನೀಡಿ ಆ, ಆ, ಅದರ ಒಂದು ಮಹತ್ವದ ಬಗ್ಗೆ, ಸ್ಪೆಷಲಿ ನಾವು ಹೈದರಾಬಾದ್ ಕಲ್ಯಾಣ karnataka ವಿದ್ಯಾರ್ಥಿಗಳಿಗೆ ಅದರ ಜಾಗೃತಿಯನ್ನು ಮೂಡಿಸುವ ಪ್ರಯತ್ನ ಆಯ್ತು. ಇಂದು ನಮ್ಮ ಕಾಲೇಜಿನಲ್ಲಿ ವ್ಯಕ್ತಿತ್ವ ವಿಕಸನದ ಬಗ್ಗೆ, ಇಂದಿನ ಒಂದು ಕಾಲದಲ್ಲಿ ವಿದ್ಯಾರ್ಥಿಗಳಿಗೆ ಅಗತ್ಯ ಆಗಿರುವಂತಹ ಒಂದು ಅಂಶ ಅಂತ ಹೇಳ್ಬೋದು. ಆ ವ್ಯಕ್ತಿತ್ವ ವಿಕಸನದ ಬಗ್ಗೆ ಆ, ವಿಶೇಷ ಉಪನ್ಯಾಸ ಇದೆ. ಹೀಗೆ ನಮ್ಮ ಕಾಲೇಜಿನಲ್ಲಿ ವಿನೂತನವಾಗಿ ಹೊಸ ಹೊಸ ಪ್ರಯತ್ನಗಳು ನಡೀತಾ ಇರ್ಲಿ ಅಂತ ನಾವು ಹೇಳ್ತಾ ಇದ್ದೀವಿ ಸರ್. ಇದರಿಂದ ಮಕ್ಕಳಲ್ಲಿ ಕೂಡ ಹೊಸ ಒಂದು ಹೊಸದನ್ನ ನೈಜತೆಯನ್ನ ಮನವರಿಕೆ ಆಗ್ಲಿ, ಅದರಲ್ಲಿ ಸಮಾಜದಲ್ಲಿ ಒಳ್ಳೆ ರೀತಿಯಾಗಿ ಸಂದೇಶಗಳು ನಮ್ಮ ಕಾಲೇಜಿಂದ ಕೂಡ ಬರ್ತಾ ಇರ್ಲಿ ಅಂತ ನಾವು ಹೇಳ್ತಾ ಇದ್ದೀವಿ.
ಹಾಗೆ ನಮ್ಮ ಒಂದು ಕಾಲೇಜಿನಲ್ಲಿ ಈ ರೀತಿ ಕ್ಯಾಂಪಸ್ ನಡೆಸಿದ್ದಕ್ಕೆ ನಮ್ಗೆಲ್ಲರಿಗೂ ಖುಷಿ ತಂದುಕೊಟ್ಟಿದೆ. ಅದೇ ರೀತಿ ನಾವು ನೂರು ವಿದ್ಯಾರ್ಥಿಗಳು ಇಲ್ಲಿ ಭಾಗವಹಿಸಿದ್ರು ಕೂಡ ಒಂದೊಂದು ವಿದ್ಯಾರ್ಥಿ ಮನೆಯಲ್ಲಿ ಒಂದೊಂದು ರೀತಿಯ ಸ್ವಚ್ಛತೆಯನ್ನು ಕಾಪಾಡ್ಕೊಂತ ಹೋದಂತೆಲ್ಲ ಅಲ್ಲಿ ಪಕ್ಕದಾಗ ಅಂದ್ರೆ ಪಕ್ಕದ ಮನೆಯವರು ಈ ಸ್ವಚ್ಛತೆಯನ್ನು ನೋಡಿ ನಾವು ಕೂಡ ಈ ರೀತಿ ಇರ್ಬೇಕಂತೇಳಿ ಅವರಿಂದ ಅವ್ರಿಗೆ, ಅವರಿಂದ ಅವ್ರಿಗೆ ನಾವು ಹೋಗಿ ನಮ್ಮ ಒಂದು ದೇಶ ಅಥವಾ ನಮ್ಮ ಒಂದು ಗ್ರಾಮ ಅಥವಾ ಏನಾದ್ರೂ ಇದ್ರೆ ಇನ್ನ ಸ್ವಚ್ಛತೆಯಿಂದ ಕೂಡಿರುತ್ತೆ, ಅಂದ್ರೆ ಸ್ವಚ್ಛತೆ ಮುಕ್ತವಾಗಿರುತ್ತೆ ಅಂತೇಳಿ ಹೇಳ್ಬೋದು. ಮತ್ತೆ ಅದೇ ರೀತಿಯಾಗಿ ನಾವು ಇಂದು ಸೋಮಪ್ಪ ಕೆರೆ ಗ್ರೌಂಡ್ ನಲ್ಲಿ ಈ ರೀತಿ ಹ್ಮ್, ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಗೆಲ್ಲರಿಗೂ ತುಂಬಾ ಖುಷಿಯಾಗಿದೆ. ಯಾಕಂತಂದ್ರೆ ನಾವು ಮನೆಯಲ್ಲಿ ನೋಡೋದಾದ್ರೆ ಅಮ್ಮ ಇದ್ದಾಳೆ ಬಿಡು ಮಾಡ್ತಾಳೆ, ಆ ಅವರೇ ಇದು ಮಾಡ್ತಾರೆ ಅಂತ ನಾವ್ ಅನ್ಕೋತೀವಿ. ಆದ್ರೆ ನಾವಿಲ್ಲಿ ಸ್ವತಃ ಭಾಗವಹಿಸಿ ನಮ್ಮ ಒಂದು ಎಫರ್ಟ್ ಹಾಕಿ ನಾವ್ ಇದು ಮಾಡ್ತಾ ಇದೀವಿ. ಅದೇ ರೀತಿ ನಿನ್ನೆ ನಮ್ಮ ಒಂದು ಕಾಲೇಜ್ನಲ್ಲಿ ತ್ರೀ ಸೆವೆಂಟಿ ಒನ್ ಜೆ ಬಗ್ಗೆ ಆ ಹೊಸಮನಿ ಸರ್ ಅವರು ಮತ್ತು ಆ, ಮಹೇಶ್ ಸರ್ ಅವರು ತ್ರೀ ಸೆವೆಂಟಿ ಒನ್ ಜೆ ಯಾವ ರೀತಿ ಸದ್ಬಳಕೆಯನ್ನು ಮಾಡ್ಕೊಳ್ಬೇಕು, ಯಾವ ರೀತಿ ಇಲ್ಲ, ನಮ್ಮ ಒಂದು ಕಲ್ಯಾಣ karnataka ವಿಭಾಗ ಆದಂತ ನಮ್ಮ ಬಳ್ಳಾರಿ ಕೂಡ ಸೇ ಸೇರಿಕೊಂಡಿದೆ. ಅದೇ ರೀತಿ ನಾವು ಜಾಸ್ತಿ ಇನ್ವಾಲ್ವ್ ಆಗಿ ಅದರಿಂದ ನಾವು ಬಳಕೆ ಮಾಡ್ಕೋಬೇಕೆಂಬುದು ಕೂಡ ಹೇಳ್ಕೊಟ್ಟಿದ್ದಾರೆ. ಮತ್ತೆ ಇಂದು ಇಂದು ಕಲ್ಚರಲ್ ಆಕ್ಟಿವಿಟೀಸ್ ಒಳಗಡೆ ಪರ್ಸನಾಲಿಟಿ ಡೆವಲಪ್ಮೆಂಟ್, ಒಬ್ಬ ವಿದ್ಯಾರ್ಥಿಗೆ ಯಾವ ರೀತಿ ಪರ್ಸನಾಲಿಟಿ ಬೇಕು, ಯಾವ ರೀತಿ ಇಲ್ಲ, ಮುಂದೆ ವೈಯಕ್ತಿಕವಾದಂತ ಜೀವನದಲ್ಲಿ ಹೋಗ್ಬೇಕಂತಂದ್ರೆ ಪರ್ಸನಾಲಿಟಿ ಅನ್ನೋದು ಮುಖ್ಯವಾದದ್ದು ಅಂತೇಳಿ ಹೇಳ್ಬೋದು. ಇದೇ ರೀತಿಯಾಗಿ ನಮ್ಮ ಒಂದು ಕಂಪ್ಲಿ ವಿನೂತನ ಕಾಲೇಜಿನಲ್ಲಿ ಇನ್ನ ನೂತನವಾದಂತಹ ಕಾರ್ಯಕ್ರಮಗಳನ್ನು ಜಾರಿಗೆ ಮಾಡ್ಬೇಕಂತೇಳಿ ನಾನು ನಿಮ್ಮಲ್ಲಿ ಬೇಡ್ಕೊಳ್ತೀನಿ.
ವಿದ್ಯಾರ್ಥಿಗಳ ನಾವುಗಳೇ ಆಗಿದ್ದು, ಈ ಒಂದು ಎನ್ ಎಸ್ ಎಸ್ ಶಿಬಿರ ಹಮ್ಮಿಕೊಂಡಿದ್ದರಿಂದ ಮನೇಲಿ ಯಾವ ರೀತಿ ಒಂದು ಸ್ವಚ್ಛತೆನ ಕಾಪಾಡ್ತೀವಿ, ನಮ್ಮ ಪ್ರಾದೇಶಿಕ ಸುತ್ತಮುತ್ತಲಿನ ಸ್ವಚ್ಛತೆಯನ್ನ ಅದೇ ರೀತಿ ಕಾಪಾಡುವಂತ ಆ ಗುಣಗಳನ್ನ ನಮ್ಮಲ್ಲಿ ಬೆಳೆಸ್ತಿರುವಂತ ನಮ್ಮ ಎಲ್ಲಾ ಒಂದು ಅಧಿಕಾರಿಗಳಾಗಿರ್ಬೋದು ಅಥವಾ ನಮ್ಮ ಕಾಲೇಜಿನ ಪ್ರಾಚಾರ್ಯ ಈ ಒಂದು ಶಿಬಿರ ತಂದ್ಕೊಂಡಿದ್ರಿಂದ ಬಹಳ ಹೆಮ್ಮೆ ಆಗ್ತಿದೆ. ಇದರಲ್ಲಿ ಹೊಸ ಹೊಸ ಅನುಭವಗಳನ್ನ, ಹೊಸ ಹೊಸ ಪ್ರಯತ್ನಗಳನ್ನ ನಾವು ಮಾಡಿ ಮುಂದಿನ ನಮ್ಮ ಆ, ವಿದ್ಯಾರ್ಥಿಗಳಿಗೂ ಹಾಗೂ ನಮ್ಮ ಸುತ್ತಮುತ್ತಲಿನ ಎಲ್ಲ ಒಂದು ಜನರಿಗೂ ಹೊಸ ಹೊಸ ಅನುಭವಗಳನ್ನ ನೀಡ್ತಾ ಈ.
ಈ ಶಿಬಿರದಲ್ಲಿ ಕಾಲೇಜಿನ ಪ್ರಾಂಶುಪಾಲರು ಆದ ಮಧ್ಯಾಹ್ನಪ್ಪ ಬಿಡನಾಳ್ ಅವರು ಮಾರ್ಗದರ್ಶನ ನೀಡಿದ್ದು, ಶಿಬಿರಾಧಿಕಾರಿಗಳು ಆದ ಡಾಕ್ಟರ್ ವಿಜಯಶಂಕರ್ ಮತ್ತು ಲಕ್ಷ್ಮಣ್ ನಾಯಕ, ಉಪನ್ಯಾಸಕರು ಆದ ಸುನೀತಾ ಸುರೇಶ್, ನಿರಂಜನ್, ಉಮಾ ಮಹೇಶ್ವರಿ, ಜಡೇಪ್ಪ ಬೇಕೆ, ಗೋಪಾಲ, ತಿರುಪತಿ ರಾಮಪ್ಪ, ಹನುಮಂತರಾಯುಡು ಹಾಗೂ ಇತರರು ಸಹಭಾಗಿತ್ವ ವಹಿಸಿದ್ರು. ಈ ಸಮೂಹ ಚಟುವಟಿಕೆಗೆ ಅಗತ್ಯವಿದ್ದ ಸಂಪೂರ್ಣ ಖರ್ಚು ವೆಚ್ಚವನ್ನ ಕಾಲೇಜು ಆಡಳಿತ ಮಂಡಳಿ ನೆರವಿನಿಂದ ಪೂರ್ಣಗೊಳಿಸಿತು. ಸಮಾಜದಲ್ಲಿ ಸ್ವಚ್ಛತೆ ಹಾಗೂ ಜಾಗೃತಿಗೆ ದಾರಿ ತೋರುವ ಈ ರೀತಿಯ ಕಾರ್ಯಕ್ರಮಗಳು ವಿದ್ಯಾರ್ಥಿಗಳಲ್ಲಿ ಕಳಕಳಿ ಬೆಳೆಸುವಲ್ಲಿ ಮಹತ್ವದ ಪಾತ್ರ ವಹಿಸುತ್ತೆ. ರಘುವೀರ್, Siddi TV, Kampli.